ಇದು ಸಂಬಂಧಪಟ್ಟಿಲ್ಲ ಆದ್ರೂ ಕೂಡ ನೀವು ಸ್ಟಾರ್ ಅಂತ ಕೇಳ್ತೀರಿ. ಯಾಕೆಂದ್ರೆ ಸ್ಟಾರ್ಗಳಿಗೆ ಈಗ ಹೊರಗಡೆ ಓಡಾಡೋದೇ ದೊಡ್ಡ ತಲೆನೋವು ತರ ಆಗೋಗಿದೆ. ಎಲ್ಲಿ ಜನ ಕ್ರೌಡ್ ಬರುತ್ತೋ, ಎಲ್ಲಿ ಯಾವ ತರ ಅನಾಹುತಗಳಾಗುತ್ತೋ ಅಂತ ಮನೆಯಿಂದ ಹೊರಗಡೆ ಬರೋ ಸಂದರ್ಭದಲ್ಲಿ ಯೋಚನೆ ಮಾಡೋ ತರ ಆಗೋಗಿದೆ. ಆ, ಮೊನ್ನೆ ತಮಿಳ್ನಾಡಲ್ಲಿ ಆಗಿರೋದು ಗಮನ, ಆ ಘಟನೆ ಬಗ್ಗೆ ಏನ್
ಏನಮ್ಮ ಯಾವುದು
ಇದೇ
ಅದಾ? I think ತುಂಬ ಜನ ಎಲ್ಲ ಇದ್ದಾಗ ನಮ್ಮನ್ನು ನಾವು ನೋಡ್ಕೊಳ್ಳೋ ಅಷ್ಟು ಕಾಳಜಿ ಇರಬೇಕಂತ ಅನಿಸುತ್ತೆ ಬೇಸಿಕಲಿ. ಯಾಕಂದರೆ ಅಷ್ಟು ಜನ ಸೇರಿದಾಗ ಒಬ್ಬ ಸ್ಟಾರ್ನ ನೋಡಬೇಕು ಅಂದಾಗ ಎಲ್ಲೋ ನೂಕು ನುಗ್ಲು ಆದಾಗ ಬಹಳ ವಿಷಯಗಳು ನಡೆಯುತ್ತೆ. ಎಷ್ಟೇ ಪೊಲೀಸ್ ಸೆಕ್ಯೂರಿಟಿ ಇದ್ದರೂ ಏನೇ ಇದ್ರೂ ನನ್ನ ಒಂದು ಅಡ್ವೈಸ್ ಏನು ಅಂದರೆ, ಪಬ್ಲಿಕ್ಕಲ್ಲಿ ಎಷ್ಟು ಆ ಥರ ಜನ ಸೇರಿದಾಗ ನಿಮ್ಮನ್ನು ನೀವು ನೋಡ್ಕೊಳ್ಳಿ ಫಸ್ಟು. ನಿಮ್ಮ ಜೊತೆಗೆ ಯಾರು ಇರ್ತಾರೋ ಅವ್ರನ್ನ ನೋಡ್ಕೊಳ್ಳಿ, ಜೊತೆಗೆ ಯಾರಿಗೂ ತೊಂದರೆ ಆಗದಿರೋ ಹಾಗೆ ಆ ವಾತಾವರಣದಲ್ಲಿ ಇರೋ ಇರೋ ಹಾಗೆ ಪ್ರಯತ್ನಿಸಿ ಅಂತ ಹೇಳ್ಬೋದು. Because ಅದು ಪ್ಯೂರ್ ಲವ್ ಕಣಮ್ಮ, ಅದು ಅಭ- ಅಭಿ- ಅಭಿಮಾನಿಗಳದ್ದು ಹಾಗೂ ನಟರದು ಅದು ಪ್ಯೂರ್ ಲವ್. ಅದ್ರ ಬಗ್ಗೆ ಯಾರು ಏನು ಹೇಳಿದ್ರು ತಪ್ಪಾಗುತ್ತೆ. ಸಮಯ ಸಂದರ್ಭ ಸಿಚುವೇಶನ್ ಆಗಿ ಆಗಿರ್ಬೋದು, ಅದು ಆಗದೆ ಹೋಗಿದ್ರೆ ಚೆನ್ನಾಗಿರೋದು. ಸೊ ಹಾಗಾಗಿ ಎಲ್ರಿಗೂ ನೆಮ್ಮದಿ ಸಿಗಲಿ ಅಂತ ಹೇಳ್ತೀನಿ. ಹ್ಞೂ ಕರೆಕ್ಟ್. ಅದೇ ನಾನೇನು ಹೇಳಲಿ ಅದಕ್ಕೆ? ನಾ ನಾವು ಸಿನಿಮಾದವರು, ನಾವು ನಮಗೆ ರಾಜಕೀಯ ಬಗ್ಗೆ ಗೊತ್ತಿಲ್ಲ ನಮಗೆ, ನಾವು ಸಿನಿಮಾದವರು. ಬೇಗ ಬೇರೆ ಬೇಕಾ? ಸಾಕು. Thank you so much. ಪೋಲಿ.